ಓಂ ಶಾಂತಿ. 30 ತಾರೀಕು ನವಂಬರ್ದ ಶಿವಪರಮಾತ್ಮನ ವಾಣಿ. ಭಗವಂತೇನಿ ಪನ್ಪೆರ್, ಸತ್ಯ ಸ್ನೇಹಿ ಆಲೆ ಮಾತ ಭಾರೋನ್ಲ ಪರಮಾತ್ಮಗು ಕೊರ್ದು ವಿನೋದದ ಅನುಭವ ಮನ್ಪುಲೆ, ಪರಿಶ್ರಮೊಡ್ದು ಮುಕ್ತರಾಲೆ ಪನ್ಪೆರ್. ಸತ್ಯ ಸ್ನೇಹಿಯಾದ ಪರಮಾತ್ಮನ ಪ್ರೀತಿಗೆ ಪಾತ್ರ ಆದ ಪೂರಾ ಇತ್ತಿನ ನಮ್ಮ ಭಾರ, ಆ ಭಾರನು ಪೂರಾ ಅರೆಗ್ ಒಪ್ಪಿಸಾದ ಮೌಜ್ಕ ಅನುಭವ ಕೊರು ಪನ್ಪೆರ್. ವಿನೋದದ ಅನುಭವ ಮಂತೊಂದು ಪರಿಶ್ರಮೊಡ್ದು ಮುಕ್ತರಾಲಿ ಜೋಕ್ಲೆ ಅಂದ್ ಪನ್ಪೆರ್. ಇನಿ ಭಗವಂತೆ ಜೋಕ್ಲೆನ್ ತೂದು ಬಾರಿ ಖುಷಿಟುಲ್ಲೆರ್. ಬ್ರಹ್ಮ ಬಾಬಲ ಖುಷಿಟುಲ್ಲೆರ್, ಪರಮಾತ್ಮೆಲ ಖುಷಿಟುಲ್ಲೆರ್. ಅಂಚ ಪನ್ಪೆರ್ ಭಗವಂತೆ, ಇನಿ ಅಮ್ಮೆರ್ ನಿಶ್ಚಿಂತ ಚಕ್ರವರ್ತಿ ಬೇಫಿಕರ್ ಬಾದ್ಶಾ ಜೋಕ್ಲೆನ್ ತೂವೊಂದುಲ್ಲೆರ್. ಈತ್ ಮಲ್ಲ ಸಭೆ ಈ ಸಂಗಮದ ಸಮಯೊಡೇ ಆಪಿನಿ ಪನ್ಪೆರ್. ಪರಮಾತ್ಮೆ ಈ ವಾಣಿನ ಉಚ್ಚಾರಣೆ ಮನ್ಪುನಗ ಎದುರುಡು ಜೋಕುಲ್ನ ಸಭೆ ಕುಲುದುಪ್ಪುಂಡು. ಆ ಪೊರ್ತುಡು ಭಗವಂತೆ ತನ್ನ ಜೋಕ್ಲೆನ್ ತೂವೊಂದು ಬಾರಿ ಹರ್ಷಿತರಾದ ನೆನ್ ಪನ್ಪೆರ್, ಆತ್ಮ ಬೊಕ ಪರಮಾತ್ಮನ ಈ ಮಿಲನ ಈ ಸಂಗಮೊಡೇ ಆಪಿನತ್ತೆ ಜೋಕ್ಲೆ, ಇಂದುವೇ ಸಮಯಡ್ ಆಪಿನಿ. ಪೂರ ಇಡೀ ಒಂಜಿ ಕಲ್ಪೊಡು ನಾಲ್ ಯುಗೊಟು ಒಂಜಿ ಕಲ್ಪ, ಒಂಜಿ ಇಡೀ ಕಲ್ಪ ಎಂಡಿಂಗ್ ಆನಗ ಮಾತ್ರ ಆತ್ಮ ಬೊಕ ಪರಮಾತ್ಮನ ಮಿಲನ ಆಪಿನಿ. ಐಡ್ ದುಂಬು ನಮಕ್ ಗೊತ್ತಿಜ್ಜಾರ್ನ ಅಡ್ರೆಸ್ ನಮ ಅರೆನ ಭಕ್ತಿಡ್ ನಾಡೋಂದುಪ್ಪು, ಅಲೆದಾಡೋಂದುಪ್ಪು, ಅಲೆದಾಡೋಂದುಪ್ಪು. ಅವೇನು ಇತ್ತೆ ಸಂಗಮಡು ಮಾತ್ರ ತಿಕ್ಕದು ಗೊತ್ತಾಪಿನಿ. ಐಡ್ದು ಬೊಕ್ಕ ಆರ್ ಕೈತಲ್ ಬತ್ತಂದಲ ನಮಗ ಗೊತ್ತಾಪುಜಿ, ಅನುಭವ ಆಪುಜಿ. ದಾಯೆಪಂಡ ಅಮ್ಮೆರ್ನ ಗುರ್ತ ಇಜ್ಜಿ, ಮರೆತು ಬುಡ್ಪ. ನಾಡುವ ಅಣ್ಣ ಮರೆತು ಬುಡ್ಪ. ಕೈತಲ್ ಬತ್ತೆರಡಲ ಗೊತ್ತಾಪುಜಿ, ದಾಯೆಪಂಡ ಆರ ನಿರಾಕಾರಿ. ಅಮ್ಮೆರ್ ಹರ್ಷಿತ ಆಪೆರ್. ದೂರ ಇತ್ತಂಡಲ ಕೈತಲ್ ಇತ್ತಿಲೇಕ ತೋಜುಂಡು ಪನ್ಪೆರ್ತಲೆ. ಜೋಕುಲು ವಾ ವಾ ಮೂಲೆಡ್ ಇತ್ತೆರಡಲ ಆರ್ನ ಎದುರುಡು ಪೋದಿಜ್ಜಂದಿನ ದೂರ ದೂರುಡು ಇತ್ತಿನ ಜೋಕುಲ್ಲ ಕೈತಲ್ ಇತ್ತಿನಂಚಿನ ಅನುಭವ ಆಪುಂಡು ಪನ್ಪೆರ್. ಭಗವಂತೆ ಕಣ್ಣಿಗೆ ತೋಜಿಡಲ ಆರ್ನ ಅನುಭವನ ನಮ ಪಡೆಯುವನಂಚಿನ ಭಾಗ್ಯನು ನಮ ಪಡೆಯೋಣ. ಕನ್ನಡ ಹೃದಯಡು ಏತ್ ಪೊರ್ಲುದ ಸಭೆ ಪನ್ಪೆರ್. ಕನ್ನಡ ಹೃದಯಡು ಉಲ್ಲರ್ ನಿಕುಲು ಪನ್ಪೆರ್.
ಇನಿ ಮಾತೆರ್ನಲ ಮೋನೆಡ್ ಆಂಚಿನ ಸ್ಥಿತಿ, ಅಂಚಿನ ಸ್ಮೃತಿ, ಅವ್ಯಕ್ತ ಸ್ಥಿತಿ ಐತ ಜಲಕ್ ತೋಜುಂಡು ಪನ್ಪೆರ್. ಮಾತೆರಡಲ ಬ್ರಹ್ಮ ಬಾಬನಲ ಸ್ಮೃತಿ ಉಂಡು ಇನಿ ಪನ್ಪೆರ್. ರಡ್ಡ್ ಜನಲ ಹರ್ಷಿತರಾದುಲ್ಲೆರ್. 2 ಗಂಟೆ ಕಾಂಡೆರ್ದು ಅಮೃತ ವೇಳೆ ಪಂಡ ಬ್ರಹ್ಮಿ ಮುಹೂರ್ತ ಅಂದ್ ನಮ್ಮ ಭಕ್ತಿ ಮಾರ್ಗೊಡು ಪನ್ಪ. ಅಮೃತ ವೇಳೆ ಅಂದ್ ಪನ್ಪಿನ ಸಮಯ ಪರಮಾತ್ಮೆ 2 ಗಂಟೆ 4:45 ಮುಟ್ಟ ಕೊರ್ತುಪ್ಪುವೆರ್. ಐಟ್ ಏರೇರಿಗೆ ಪೇಪ ಎಂಚೆಂಚ ಆಪುಂಡು ಅಂಚೆಂಚ ಲಕ್ಕದರೆನ ನೆನಪು ಮನ್ಪೊಲಿ, ಅಂಚಿನ ಅನುಭವಲ ಆಪುಂಡು. ಆಂಡಂದು ಅಲ್ಪನೇ ಪೋದು ಆರ್ನ ಎದುರುಡೇ ಇತ್ತದು ಪರಮಾತ್ಮನ ಮಿಲನ ಮಂದಿನ ಜೋಕುಲು ಅಕಲೆಗ್ ಅಲ್ಪ 2 ಗಂಟೆಗೆ ಲಕ್ಕದ ಪೋದು ಕುಲ್ಲುದು ಅರೆನ ನೆನಪು ಮಲ್ತೊಂದಿತ್ತೆರ್. ಅವೆನ್ ಪನ್ಪೆರ್ ಪರಮಾತ್ಮೆ 2 ಗಂಟೆ ಕಾಂಡೆರ್ದು ಪರಮಾತ್ಮನ ನಾಲಿಗೆ ಆ ಒಂಜಿ ನಾಲಿಗ್ ಆ ಒಂಜಿ ಬೇತೆ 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 ಹಾರದ ರೂಪೊಡು ಬೂರೊಂದಿತ್ತುಂಡು ಪನ್ಪೆರ್. ಮಾತೆರ್ದಲ ಶ್ರೇಷ್ಠ ಮಾಲೆ ಸ್ನೇಹದ ಮಾಲೆ, ಅತಿ ಪ್ರೀತಿ ಪರಮಾತ್ಮನೊಟ್ಟಿಗೆ. ಅಂಚಿನ ಜೋಕುಲು ಅಮ್ಮೆರ್ನ ಹಾರುಡು ಪೋಣಿಸುವೆರು ಅಂದ್ ಪನ್ಪೆರ್. ಅಂಚನೆ 4 ನಮೂನೆದ ಮಾಲೆ ಪನ್ಪೆರ್ ಭಗವಂತೆ. ಫಸ್ಟ್ದ ಮಾಲೆ ಶ್ರೇಷ್ಠ ಪುರುಷಾರ್ಥ ಜೋಕುಲು ಅಮ್ಮೆರ್ನ ಸಮಾನ ಜೋಕುಲು, ಶ್ರೇಷ್ಠ ಪುರುಷಾರ್ಥ ಮನ್ಪುನ ಅಂಚಿನ ಸದಾ ನಿರಂತರ ಹೊರ ಕಮ್ಮಿ ಹೊರ ಜಾಸ್ತಿ ಇನಿವಂತ ಎಲ್ಲವಂತ ಅಂಚೈಚಿ ಶ್ರೇಷ್ಠ ಪುರುಷಾರ್ಥಿ ಪರಮಾತ್ಮನ ಸಮಾನ ಆಪಿನ ಜೋಕುಲು ಅಂಡ ಎಲ್ಯ ಮಾಲೆ ಅವು ಪನ್ಪೆರ್. ರಡ್ಡನೇ ಮಾಲೆ ಹೃದಯದ ಸ್ನೇಹದ ಸಮೀಪೊಡು ಸಮಾನ ಆಪಿನಂಚಿನ ಪುರುಷಾರ್ಥ ಜೋಕುಲು, ಹೃದಯದ ಸ್ನೇಹದ ಸಮೀಪೊಡು ಸಮಾನ ಆಪಿನಂಚಿನ ಪುರುಷಾರ್ಥ ಸಾಧನೆದ ಜೋಕುಲು ಪನ್ಪೆರ್. ಮೂಜಿನೇತ ಸ್ನೇಹ ಸೇವೆಡ್ಲ ಸಾತಿ ಆಂಡ ಪುರುಷಾರ್ಥೊಡು ಒರ ತೀವ್ರ ಪುರುಷಾರ್ಥ ಜೋರು ತೀವ್ರಗತಿ, ಒರ ಕಮ್ಮಿ, ಒರ ತೀವ್ರ ಪುರುಷಾರ್ಥ ಒರ ಕಮ್ಮಿ. ಆಂಡ ಸ್ನೇಹ ಅಂಚೆನೆ ಉಂಡು, ಸೇವೆಡ್ಲ ಆತೇ ಸಾತಿ ಭಗವಂತನ ವಾ ಸೇವೆಡ್ಲ ರೈಟ್ ಹ್ಯಾಂಡ್ ಇತ್ತಿಲೇಕ, ಬಲಕೈ ಇತ್ತಿಲೇಕ, ಬಲಭುಜ ಇತ್ತಿಲೇಕ. ಆಂಡ ಒರ ಜಾಸ್ತಿ ಪುರುಷಾರ್ಥ ಒರ ಕಮ್ಮಿ ಪುರುಷಾರ್ಥ, ಅವು ಮೂಜಿನೇ ಗ್ರೂಪ್ ಪನ್ಪೆ. ನಾಲ್ನೆತ್ತ ನಾಲ್ನೇ ಮಾಲೆದ ಜೋಕುಲ ಉಲ್ಹಾನ ಕೊರ್ಪಿನಕುಲು ಬಾಬಡ ಪ್ರೀತಿ ಪ್ರೀತಿಡ್ ಪಾತೆರ್ ಪಾತೆರ್ದೇ ಅರೆನ ಕರೆನೆಡನೆ ಅರೆಡ ಆರ್ನ ಕಂಪ್ಲೇಂಟ್ ಕಂಪ್ಲೇಂಟ್ ಮನ್ಪುನು ಜೋಕುಲು, ಕಂಪ್ಲೇಂಟ್ ಮನ್ಪುನು ಅಂಚ ಇಂಚ ಇಂಚ ಅಂಚ ತೂಲೆ ಅವು ಉಂದು ಪಂಡುದು ತನ್ನ ಬಗ್ಗೆ ಪ್ರೀತಿಡೆ ಪಾತೆರೊಂದು ಪಾತೆರೊಂದು ಪಾತೆರ್ ಪಾತೆರ್ದೇ ಪರಮಾತ್ಮನ ಮಿತ್ತ್ ಕಂಪ್ಲೇಂಟ್ ಮಲ್ಪುನು ಅಂಚಿನ ಜೋಕುಲು.
ಉಮಂಗ್ ಉತ್ಸಾಹ ಮೆಜಾರಿಟಿ ಉಂಡು ಪನ್ಪೆರ್. ಸಂಕಲ್ಪ ಸ್ವರೂಪುಡು ಉಂಡು ಪನ್ಪೆರ್. ಉಮಂಗ ಉತ್ಸಾಹ ವೈಟ್ ಉಂಡು, ಮಸ್ತ್ ಉಂಡು. ವೈಟ್ ಸಂಕಲ್ಪ ಬೊಕ್ಕ ಸ್ವರೂಪೊಡು. ಆಂಡ ಸಂಕಲ್ಪೊಡು ಉಂಡು, ಸ್ವರೂಪೊಡು ನಂಬರ್ ವಾರ್ ಪನ್ಪೆರ್. ಉಮಂಗ್ ಉತ್ಸಾಹ ಉಪ್ಪೊಡು, ರಡ್ಡೆಟ್ಲ ಒಂಜೇ ಲೆಕ್ಕ ಉಪ್ಪೊಡು. ಸಂಕಲ್ಪೊಡ್ಲ ಉಪ್ಪೊಡು, ಸಂಕಲ್ಪದಾದ ಮಲ್ತನಮ ಅವು ಸ್ವರೂಪೊಡ್ಲ ಬರೋಡು. ಖಾಲಿ ಸಂಕಲ್ಪ ಮಲ್ತದ ಸ್ವರೂಪೊಡು ಬತ್ತಜಿಡ ಐಕ್ ಭಗವಂತೆ ಚೆಕಿಂಗ್ ಮಲ್ದೇರ್ ಜೋಕ್ಲೇನ. ಸಂಕಲ್ಪೊಡು ಉಮಂಗ್ ಉತ್ಸಾಹ ಉಂಡು, ಆಂಡ ನಿಕುಲು ಸ್ವರೂಪೊಡು ನಂಬರ್ ವಾರ್ ಉಲ್ಲಾರು, ನಂಬರ್ ಒಂಜಿ ಇಜ್ಜಿ ಮಾತೆರ್ಲ ಪನ್ಪೆರ್. ಅಂಚನೆ ಅಮ್ಮೆರ್ಲ ಬ್ರಹ್ಮಬಾಬಲ ಇನಿತ ದಿನೊಟು ವಿಶೇಷವಾದ ಆಶೀರ್ವಾದ ಕೊರೊಂದುಲ್ಲೆರ್, ಶುಭಾಶಯ ಪನೊಂದುಲ್ಲೆರ್. ತಲ್ಲೀನರಾದ ಸಹಜ ಸಾಧನೆ ಸ್ನೇಹ. ಏತ್ ನಮ್ಮ ಪರಮಾತ್ಮನ ಒಟ್ಟಿಗೆ ಸ್ನೇಹಡು ತಲ್ಲೀನರಾಪನ ಅವೇ ಸಹಜವಾಯಿನ ಸಾಧನೆ ಎಂದು. ಸ್ನೇಹ ಪರಿಶ್ರಮೊಡ್ದು ಬಚಾವ್ ಆಪುಂಡು. ಸ್ನೇಹೊಡ್ದಾತ್ರ ಪರಿಶ್ರಮ ಇತ್ತಿನ ಬಚಾವ್ ಆಪುಂಡು, ಮನೋರಂಜನೆ ರೂಪೊಡು ಆಪುಂಡು. ಸ್ನೇಹ ಸ್ವತಃ ದೇಹದ ಬಾನ್ ಬೊಕ್ಕ ಸಂಬಂಧದ ಧ್ಯಾನದ ಪ್ರಪಂಚದ ಸ್ನೇಹ ಐತ ಮಿತ್ ಸ್ನೇಹ ಸ್ನೇಹಡ್ಲ ಸ್ವತಃ ತಲ್ಲೀನರಾಪಿನಂಚಿನ ಹೃದಯದ ಸ್ನೇಹ ಅಮ್ಮೆರ್ನ ಸಮೀಪದ ಜೊತೆತ್ತ ಸಮಾನತದ ಅನುಭವ ಮಲ್ಪೌಂಡು ಪನ್ಪೆರ್. ದೇಹದ ಬಾನೊಡ್ದು ದೂರ ಮಲ್ಪುಂಡು, ಸಂಬಂಧದ ನೆರ್ದು ದುನಿಯದ ಜಗತ್ತದ ವಿಚಾರಲೆಡ್ದು ದೂರ ಮಲ್ಪುಂಡು ಸ್ನೇಹ. ಸ್ನೇಹ ಸ್ವತಃ ಪರಮಾತ್ಮಡ್ದು ಪರಮಾತ್ಮಡ ಲೀನಪ್ಪಣ ತಲ್ಲೀನ ಸ್ನೇಹಡು ತಲ್ಲೀನ ಆಪಿನಂಚಿನ ಅಂಚಿನ ಸ್ಥಿತಿನ ಗನಪುಂಡು. ಆತ ಪ್ರೀತಿ ಸ್ನೇಹ ಸದಾ ತನಕ್ ಅಮ್ಮೇರ್ನ ಆಶೀರ್ವಾದಕ್ಕೆ ಪಾತ್ರ ಅಂದು ಪಂಡದ ತೆರೆಯುವರು. ಸ್ನೇಹಡ್ದು ಅಸಂಭವಲ ಸಂಭವ ಮಲ್ಪುಂಡು, ಆ ಅನುಭವ ಆಪುಂಡು. ಬ್ರಕುಟಿಡ್ ಬ್ರಕುಟಿಡ್ ಪಂಡ ಮಾತೆ ಮಾತೆಡ್ ಹಣೆಟ್ ಪರಮಾತ್ಮನ ಸಹಯೋಗದ ಸ್ನೇಹದ ಕೈತ ಅನುಭವ ಆಪುಂಡು. ನಿಶ್ಚಯ ಬುದ್ಧಿ ನಿಶ್ಚಿಂತ ಆಪರ್. ಆದಿದ ಜೋಕುಲೆಗ್ ಆದಿದ ಅನುಭವ, ಆದಿಡ್ ಪರಮಾತ್ಮೆ ತಿಕ್ಕೀರು. ಸ್ನೇಹದ ನಶೆ ಏರ್ದುಪ್ಪುಂಡು, ಏತ್ ಇತ್ತಂಡು ಏತ್ ಇತ್ತಂಡು ಜ್ಞಾನ ಬೊಕ್ಕ ತಿಕ್ಕಿನಿ ಅಕ್ಲೆಗ್. ಸುರೂತಕ್ಲೆಗ್ ದಾದಿ ದೀದಿನಕ್ಲೆಗ್ ಪರಮಾತ್ಮೆ ತಿಕ್ಕೀರು ಪನ್ಪಿನನೇ ಖುಷಿ ನಶೆ, ಜ್ಞಾನ ಬೊಕ್ಕ ತಿಕ್ಕಿನಿ. ಆಂಡ ಸ್ನೇಹ ಅಪರಂಪಾರ. ಅಮ್ಮೇರ್ನ ಸ್ನೇಹದ ಸಾಗರ ಆ ಸಾಧನೆಡು ಮಸ್ತ್ ಸ್ಪೀಡ್ಡ್ ನಡತದೇರು. ಏತ್ ಸಾಗರದ ತಲೊಟು ಪೋಪರು ಆತ್ ಪರಿಶ್ರಮ ಬಚವಾಪ ನಮ.
ಏರು ಅಮ್ಮೆರಡ ತಲ್ಲೀನರಾಪೇರು ಅಕುಲು ಸದಾ ಛತ್ರಛಾಯೊಡುಪ್ಪುವೆರು, ಸದಾ ಛತ್ರಛಾಯೊಡು ಅನುಭವ ಮಲ್ಪುವೆರು. ಪರ್ವತದಂಚಿನ ಸಮಸ್ಯೆಲ ಸಾಸುವೆ ಒಂಜಿ ಪರ್ತಿದ ಲೇಖ ಹಗುರ ಆಪುಂಡು, ಕಲ್ಲುಲ ನೀರುದ ಲೇಖ ಅನುಭವ ಆಪುಂಡು. ಪರಿಶ್ರಮ ಪ್ರೀತಿಡು ಬದಲುಂಡು. ಅಲ್ಪ ಕ್ವಶನೇ ಇಚ್ಚಿ, ಪ್ರಶ್ನೆ ಪನ್ಪಿನ ನಿಜ. ಪ್ರಶ್ನೆ ಇತ್ತಂಡ ಬೊಕ ಅವು ಮುಗಿಯದಗತೆ. ಪ್ರಶ್ನೆ ನಿಜ. 21 ಜನ್ಮದ ಪ್ರಾಪ್ತಿದ ಆ ಒಂಜಿ ಪ್ರತಿಜ್ಞೆ ನೆನಪುಡು ದೀಲೆ ಪನ್ಪೆರ್. ಅಟೆನ್ಷನ್ ಆದುಪ್ಪುಲೆ, ಸಂತುಷ್ಟಡುಪ್ಪುಲೆ, ಮಲ್ಪುಲೆ, ತಾನಲ ಸಂತುಷ್ಟ ಪೊಕ್ಕೊರಿಯನ್ನ ಮನ್ಪುಲೆ. ಪರಮಾತ್ಮನ ಸಮೀಪತನೇ ಸಮಸ್ಯೆದ ಸಮಾಪ್ತಿ. ಸ್ವಯಂ ಪರಿವರ್ತನೆ ಆದ ಬೊಕ್ಕೊರಿಯನ್ಲ ಮಲ್ಪುಲೆ ಪನ್ಪೆರ್. ಅತ್ತಂಡ ಪರಿವರ್ತನೆ ಬೊಕ್ಕೊರಿ ಆಯ್ಜಿಡಲ ಮಲ್ಲೆಜ್ಜಿ ವಿಚಾರ ಮಲ್ಪು ಚಕಲಮಿತ ಶುಭ ಭಾವನೆ ಶುಭ ಕಾಮನ ಪಾಡ್ಲೆ ಪನ್ಪೆರ್. ಏಪಲ ಲಕ್ಷ್ಮೀನಾರಾಯಣನ ಸಮೀಪ ಉಪ್ಪುಲೆಕ ಪಂಡ ಆತ್ ಲಾಯಕ್ ಯಾನ್ ಲಕ್ಷ್ಮೀನಾರಾಯಣನ ಪದವಿಗೆ ಲಾಯಕ ಆವಡು ಭಾಗ್ಯ ಆ ಯೋಗ್ಯತೆಗೆ ಉಪ್ಪೋಡು ಪನ್ಪಿನ ನಮ್ಮ ಏಪಲ ನೆನೆಪುಡ್ದಿಯೋಡು. ಏ ದಾದ ಆವಡವು ಆಪುಜಿ ಬದಲುಜಿ ಅಕುಲು ಬದಲುಜೆರು ಪನ್ಪಿನ ನಮಕ್ ಅಗತ್ಯಜಿ. ನಮಕ್ ನಮ ಬದಲುಗ ನಮ ಬದಲ್ದು ಅಕಲೇನು ಬದಲಾಯಿಸೋಲಿ. ಅಕುಲು ಬದಲುವೇರು, ಪರಿವರ್ತನೆ ಆಪೇರು, ನಮ ಪರಿವರ್ತನೆ ಆಕ ಪನ್ಪಿನ ಉಪ್ಪೊಡು. ಆಯಾ ಪೂಜಿ ಯಾಂದಾಯ ಆವಡು ಯಾನ್ ಪನ್ಪೆ ಆಯ ಮಲ್ಪುಜಿ ನಮಕ್ ಬೊರ್ಚಿ. ನಮ ಬದಲಿಸ, ನಮ ಬದಲ್, ನಮ ಚೇಂಜ್ ಆಕ. ಸಮೀಪೊಡು ಉಪ್ಪುನನೇ ವಾಯುಮಂಡಲಗು ಸದಾ ನಮ ಏತ ಪರಮಾತ್ಮನ ಸಮೀಪೊಡುಪ್ಪುವ ಆತ ನಮ್ಮ ವೈಬ್ರೇಷನ್ ಪಿದೈಗ ಪಸರುಂಡು, ವಾಯುಮಂಡಲ ವಾತಾವರಣಗೂ ಪಸರುಂಡು. ಆ ಆ ಸ್ನೇಹುಡು ತಲ್ಲೀನ ಆಪಿನ ಕಲ್ಪುಲೆ ಪನ್ಪೆರ್. ಪರಮಾತ್ಮನೊಟ್ಟಿಗೆ ಸ್ನೇಹಡು ತಲ್ಲೀನರಾಪಿನಂಚಿನ ಕಲ್ಪುಲೆ ಪನ್ಪೆರ್. ವರದಾನಾದುಂಡು ನೆನೆಪುದ ಜಾದು ಮಂತ್ರೋಡ್ದು ಸರ್ವಸಿದ್ಧಿ ಪ್ರಾಪ್ತಿ ಮನ್ಪುನ ಕುಲೆ ಸಿದ್ಧಿ ಸ್ವರೂಪ ಆತ್ಮಲು. ಏತ ನೆನೆಪುದ ಜಾದು ಮಂತ್ರ ನಮಡ ಸರ್ವಸಿದ್ಧಿ ಪ್ರಾಪ್ತಿ ಮಲ್ಪು ಅಕುಲೆ ಸಿದ್ಧಿ ಸ್ವರೂಪ ಆತ್ಮಲು. ಪರಮಾತ್ಮಡ ನಮ್ಮ ಏತ ನೆನೆಪು ಆ ಜಾದು ಮಂತ್ರ ಹೋಯ್ತಾದುಪ್ಪೊಡು ನೆನೆಪುದ ಅಪಗ ಸರ್ವಸಿದ್ಧಿಲ ಪ್ರಾಪ್ತಿ ಆಪುಂಡು. ಸರ್ವಸಿದ್ಧಿಲ ಪ್ರಾಪ್ತಿ ಏನಕುಲೇರು ಸಿದ್ಧಿ ಸ್ವರೂಪ ಆತ್ಮಲು.
ಬಾಬನ ನೆನಪೇ ಜಾದು ಮಂತ್ರ. ನೆಟ್ಟ ಸಿದ್ಧಿ ಪ್ರಾಪ್ತಿ ಮಲ್ತೊನೊಲಿ. ಮೂಲು ನೆನೆಪುದ ಮಂತ್ರನೇ ವಿಧಿ ಸ್ವರೂಪ. ಒವ್ವೇ ಕಾರ್ಯ ಆಪುಂಡಂಡ ಸೆಕೆಂಡ್ ಪರಿವರ್ತನೆ ಮಲ್ಪುಂಡು. ಸದಾ ನೆನೆಪುಡು ಆ ಸ್ಮೃತಿ ದಿಟ್ಟು ಇತ್ತಂಡ ಸಿದ್ಧಿ ಸ್ವರೂಪ ಆಪುಂಡು. ಸದಾ ನೆನೆಪುಡು ಉಪ್ಪುನನೇ ಮಲ್ಲ ವಿಷಯ. ನೆಟ್ ಸರ್ವಸಿದ್ಧಿ ಪ್ರಾಪ್ತಿ ಆಪುಂಡು. ಏತ್ ಪರಮಾತ್ಮನ ನೆನಪು ಮಲ್ತೊಂದುಪ್ಪುವನ ನಮ ಆ ನೆನಪುದ ಜಾದು ಮಂತ್ರೋಣೇ ನಮ ಜಾಸ್ತಿ ಮಲ್ತೊಂದು ಪೋಂಡ ಸರ್ವಸಿದ್ಧಿಲ ಪ್ರಾಪ್ತಿ ಆಪುಂಡು. ವಾನಮ್ನದ ಪರಿಶ್ರಮಲ ಇಜ್ಜಿ, ಸಹಜ ಸರಳತೆ ರೀತಿಡ್ ಆಪುಂಡು. ಅಕುಲೇ ಸಿದ್ಧಿ ಸ್ವರೂಪಲು ಅಂದು ಭಗವಂತೆ ಪನ್ಪೆ. ಅಕಲೆಗೇ ನಮ್ಮ ಸಿದ್ಧಿ ಸ್ವರೂಪ ಅಂದ್ ಪನ್ಪೆ. ಒವ್ವೇ ಕಾರ್ಯೋಡ್ಲ ನಮಕ್ ಮಲ್ಪೊಡಾಂಡ ಐಟ್ ಒಂಜಿ ವಿಧಿ ವಿಧಾನ ಅಂದ್ ಉಪ್ಪುಂಡು. ಆ ವಿಧಿ ವಿಧಾನಗು ಆಧಾರನೇ ಒವು ಪರಮಾತ್ಮನ ನೆನಪು. ಅವು ಸೆಕೆಂಡೆಡ್ ಪರಿವರ್ತನೆ ಮಲ್ಪುಂಡು. ಅಪಗ ಸದಾ ಸ್ಮೃತಿ ಇಪ್ಪುನಗ ಪ್ರತಿಯೊಂಜಿಲ ಸಿದ್ಧಿ ಸ್ವರೂಪ ಆಯರ ಶುರುವಾಪುಂಡು. ಅಪಗ ನೆನೆಪುಡು ಉಪ್ಪುನನೇ ಐತ ನಿಮಿತ್ತ ನಮ ಅಟೆನ್ಷನ್ ಪಾಡೋಡು. ಏತ ಅಟೆನ್ಷನ್ ಪಾಡುವ ನಮ ಆತ ನಮ್ಮ ಕಾರ್ಯ ಸಿದ್ಧಿಲ ಅವನ್ ಪೋಪುಂಡು. ಅಂಚನೆ ಭಗವಂತೆ ಪನ್ಪೆರು ಸೆಕೆಂಡ್ ವಿಸ್ತಾರನು ಸಾರ ರೂಪೊಡು ಸಮಾನ ಮಲ್ತೊನ್ನ ಕಾರ್ಯರೂಪೊಡು ನಮ ವಾಸಾರ ರೂಪೊಡು ಸೆಕೆಂಡ್ ವಿಸ್ತಾರನು ಸಾರ ರೂಪೊಡು. ಒವೇ ಬೊರ್ಚಾಂದಿನ ಉಂಡು ಅಗತ್ಯ ಇಜ್ಜಿ ನಮಕ್, ಅವು ಬೊರ್ಚೆ ನಮಕ್. ಐಡ್ದಾತ್ರ ನಮಕ್ ಮೈನಸ್ ಉಂಡು, ಅತ್ರ ಅಶಾಂತಿ ಉಂಡು, ಅತ್ರ ದುಃಖ ಉಂಡು, ಅತ್ರ ಕುಡೊಂಜುಂಡು ನನೊಂಜುಂಡು, ನಮಕ್ ಐಕ್ ಕನೆಕ್ಷನ್ ಇಜ್ಜಿ. ಅವು ಅಂಚಿನ ನಮ ಏಕ್ದಮ್ ಸಾರ ರೂಪೊಡು ಕನವಡು. ಅವೇನ ಸಮಾನೋಡು ನಮ್ಮಡ ನಮ್ಮೊಟ್ಟಿಗೆ ಅವು ಅವು ಸಮಾವೇಶ ಆವೊಡು ಪನ್ಪುಲೇಕ. ಅಪಗ ನಮಕ್ ಅಂತಿಮ ಸರ್ಟಿಫಿಕೇಟ್ ದೆತೊನು. ಅಪಗ ನಮಗೆ ಗ್ಯಾರಂಟಿ ನಮ ಪಾಸ್ ಬಂಡದು. ಅಪಣ ಅಂತಿಮ ಸರ್ಟಿಫಿಕೇಟೇ ಅಂಚಿನ ಅದು ಉಪ್ಪುಂಡು. ಆ ಅಂತಿಮೊಲೆಡೆ ಅಂಚಿನ ಮಾತ ಸಮಸ್ಯೆ ಪರಿಸ್ಥಿತಿಲು ಕುಡೊಂಜಿ ನನೊಂಜಿ ಬನ್ನಗ ನಮ ಏತ್ ಸದಾ ಪರಮಾತ್ಮನ ನೆನಪುದ ಜಾದು ಮಂತ್ರಡು ಇಪ್ಪುವನ, ಆ ಸ್ಮೃತಿಟು ಉಪ್ಪುವನ, ಅಪಗ ನಮಕ್ ಅವು ಬುದ್ಧಿಗಳ ಬರ್ಪುಂಡು. ಒಂದು ವಿಸ್ತಾರ ಈ ವಿಷಯ ನಮ್ಮತ್ತ ನಮಕ್ ಬೊರ್ಚಿ ಅಗತ್ಯ ಇಜ್ಜಿ. ಈ ವಿಸ್ತಾರನು ಎಕ್ದಮ್ ಸಾರ ಫುಲ್ ಸ್ಟಾಪ್ ಮಲ್ತದ ಸಾರಗು ಕನಪಿನ. ಏತ್ ಸಾರಗು ಕನಪ ನಮ ಒವೇ ವಿಷಯನು ಅಗತ್ಯ ಇಜ್ಜನಿ. ಪರಮಾತ್ಮನ ಜ್ಞಾನ ತುಲೆ ರಡ್ಡು ಶಬ್ದಕ್ಕೆ ಏಂದಲೆ ಏತ್ ವಿಸ್ತಾರಗು ಕೊನಪ ಐಟ್ ನಮ್ಮ ಆತ ಭಾಗ್ಯ ಉಂಡು, ಆತ ನಮಕ್ ಫಾಯ್ದೆ ಉಂಡೈಟ್, ಪ್ರಾಪ್ತಿ ಉಂಡೈಟ್. ಆಂಡ ಬುರ್ಚಾನಿನ ವಿಚಾರಲು ಬುರ್ಚಾನಿನ ಸೀನರೀಸ್ಲು ಅವೇನ ನಮ್ಮ ವಿಸ್ತಾರ ಮನ್ಪುನೇಟ್ ನಮಕ್ ವ್ಯರ್ಥ, ನಮ್ಮ ವೇಸ್ಟ್, ನಮ್ಮ ಲಾಸ್.
ನುಕ್ಸಾನ್ ಉಂಡೇಟ್. ಐಕೋಸ್ಕರ ಭಗವಂತೆ ಪನ್ಪೆರ್ ವಿಸ್ತಾರನು ಸೆಕೆಂಡ್ ಸಾರೊಗು ಕನತದ ಫುಲ್ ಸ್ಟಾಪ್ ಪಾಡ್ಲೆ. ಅವ್ವೇ ನಿಕಲ್ನ ಅಂತಿಮ ಸರ್ಟಿಫಿಕೇಟ್.